Hi guys, welcome to my channel Padmashree helpful. ಇವತ್ತು ನಾನು ತೋರಿಸ್ತಾ ಇರೋ ಒಂದು ಟೀ ಸ್ಪೂನ್ ಪೌಡರ್ನ ನೀವು ಪ್ರತಿನಿತ್ಯ ಬಳಸೋದ್ರಿಂದ ಮೇನಾಗಿ ಹೇಳಬೇಕು ಅಂದರೆ sugar ಕಂಟ್ರೋಲ್ ಆಗುತ್ತೆ. ಇನ್ನು ಇದನ್ನು ನೀವು ಪರ್ಮನೆಂಟಾಗಿ ಬಳಸ್ತಾ ಇದ್ದೀರಾ ಅಂದರೆ ಜೀವನದಲ್ಲಿ ಶುಗರೇ ನಿಮ್ಮ ಹತ್ರ ಕೂಡ ಬರೋದಿಲ್ಲ, ಅಷ್ಟು ಕಂಟ್ರೋಲ್ ಸಿಗತ್ತೆ ನಿಮಗೆ. ಕರೆಕ್ಟ್ ಗೈಡೆನ್ಸಲ್ಲಿ ನೀವು ಬಳಸಬೇಕಾಗತ್ತೆ. ಇನ್ನು ಮೇನ್ ಥಿಂಗ್ ಅಂದರೆ obesity. Obesity ಕೂಡ ಓಡೋಗ್ಬಿಡುತ್ತೆ ನಿಮ್ಮನ್ನು ಬಿಟ್ಟು. ಅಷ್ಟು fat ಲಾಸ್ ಮಾಡ್ಕೊಬಹುದು ನೀವು ಈ ಪೌಡರ್ನ ಬಳಸೋದ್ರಿಂದ. ಅದ್ರ ಜೊತೆ ಈ ಪೌಡರಿಂದ ನಮ್ಮ ಹೇರ್ ಗ್ರೋತ್ ಕೂಡ ಇಂಪ್ರೂವ್ ಮಾಡ್ಕೊಬಹುದು, ಹಾಗೆ ಡೈಜೆಷನ್ನ ಇಂಪ್ರೂವ್ ಮಾಡ್ಕೊಬಹುದು, ಹಾಗೆ cholesterol ಲೆವೆಲ್ನ ಕೂಡ ಕಡಿಮೆ ಮಾಡ್ಕೊಬಹುದು. ಪ್ರತಿದಿನ ನಾವು ಪೌಡರ್ನ ಬಳಸೋದ್ರಿಂದ ನಾರ್ಮಲೈಸ್ blood sugar ಕೂಡ ಆಗತ್ತೆ, ಹಾಗೆ ಇಂಪ್ರೂವ್ ಹೈ ಹೆಲ್ತ್, ಹಾಗೆ ಸ್ಕಿನ್ ಗ್ಲೋ ಆಗತ್ತೆ, ಹಾಗೆ ಇಮ್ಯುನಿಟಿ ಬೂಸ್ಟ್ ಆಗತ್ತೆ, ಹಾಗೆ ವೈಟಮಿನ್ಸ್, ಮಿನರಲ್ಸ್, ಅಮಿನೋ ಆ್ಯಸಿಡ್ಸ್, ಹಾಗೆ ಆ್ಯಂಟಿ ಆಕ್ಸಿಡೆಂಟ್, ಪ್ರೋ ಪ್ರೋಟೀನ್ ಹಾಗೆ ಫೈಬರ್ ಎಲ್ಲನೂ ಇನ್ಕ್ಲೂಡ್ ಆಗಿರುತ್ತೆ. ಅದ್ರ ಜೊತೆ ಯಥೇಚ್ಛವಾಗಿ ಐರನ್ ಕಂಟೆಂಟ್ ಈ ಪೌಡರಲ್ಲಿ ಇರುತ್ತೆ. ಅದ್ರ ಜೊತೆ ಹಾಲು ಪ್ರತಿದಿನ ಕುಡಿದ್ರೆ ಎಷ್ಟು ನಮಗೆ ಕ್ಯಾಲ್ಶಿಯಂ ಸಿಗುತ್ತೋ ಅದರ ಅದರ ಹದಿನೈದು ಪಟ್ಟು ಯಥೇಚ್ಛವಾಗಿ ನಿಮಗೆ ಕ್ಯಾಲ್ಶಿಯಂ ಇದರಿಂದ ಸಿಗ್ತಾ ಹೋಗುತ್ತೆ. ಹಾಗೆ ನಾವು ಆರೆಂಜ್ ತಿನ್ನೋದಕ್ಕಿಂತ ಯಥೇಚ್ಛವಾಗಿ ಇದರಲ್ಲಿ ವೈಟಮಿನ್ ಸಿ ಸಿಗತ್ತೆ. ಬನಾನಾದಲ್ಲಿರೋ ಅಂತಹ ಪೊಟ್ಯಾಷಿಯಂ ಯಥೇಚ್ಛವಾಗಿ ಈ ಪೌಡರಲ್ಲೇ ಇರುತ್ತೆ. ಹಾಗೆ ಕ್ಯಾರೆಟ್ಗಿನ್ನ ಯಥೇಚ್ಛವಾಗಿ ವೈಟಮಿನ್ಸ್ ಇದರಲ್ಲೇ ಇರುತ್ತೆ. ಹೌದಾ, ಏನಿದು ಈ ಪೌಡರ್ ಅಂದರೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಗ್ರೀನ್ ಪೌಡರ್. ಇದಷ್ಟೇ ಅಲ್ಲದೆ ಇದು ಜಾಯಿಂಟ್ ಪೇನ್ಸಿಗೆ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆ ಮುಖದಲ್ಲಿ ಬಂದಿರೋ ಫೈನ್ ಲೈನ್ಸ್ ಅಂತ ಹೇಳ್ತೀವಿ, ರಿಂಕಲ್ಸ್ ಅಂತ ಹೇಳ್ತೀವಿ, ಅದು ಕೂಡ ಇದರಿಂದ ಕಡಿಮೆ ಆಗತ್ತೆ. ಓವರಾಲ್ ಆಗಿ ಹೇಳಬೇಕಂದ್ರೆ ಬಾಡಿ ಡಿಟಾಕ್ಸಿಫಿಕೇಷನ್ ಆಗತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ನ ಕೊಡೋ ಈ ಪೌಡರ್ನ ಹೇಗೆ ಮಾಡ್ಕೊಳ್ಳೋದು, ಅದನ್ನು ಹೇಗೆ ಬಳಸೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಪಡ್ಕೊಂಬರೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಕಾಣಿಸ್ತಿರೋ ಬಟನ್ನ ಪ್ರೆಸ್ ಮಾಡಿ ಉಚಿತವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಒಳ್ಳೆ ಹೆಲ್ತಿ ಹೆಲ್ತಿ ವಿಡಿಯೋಸ್ನ ಎಂಜಾಯ್ ಮಾಡಬಹುದು. ಎಲ್ ಅನ್ಹೆಲ್ತಿಯಿಂದ ಹೆಲ್ತಿಯಾಗಿ ರೆಡಿ ಆಗ್ಬೋದು, ಹಾಗೆ ಫ್ಯಾಟಿಂದ ಫಿಟ್ಟಾಗಿ ರೆಡಿ ಆಗ್ಬೋದು. ಜನ್ಮದಲ್ಲೇ ನಮ್ಮ ಹತ್ರಕ್ಕೂ ಕೂಡ ಶುಗರ್ನ ನಾವು ಬರ್ಸ್ಕೊಳ್ದೆ ನಾವು ಮೇಂಟೈನ್ ಕೂಡ ಮಾಡ್ಕೊಬಹುದು. ಗೈಸ್ ಬನ್ನಿ, ಇದೇನು ಪೌಡರ್ ಅಂದರೆ ನುಗ್ಗೆ ಸೊಪ್ಪಿನ ಪೌಡರ್, ಮುರಂಗ ಲೀಫ್ ಪೌಡರ್ ಅಂತ ಹೇಳ್ತೀವಿ. ಸೊ ಹಾಗೆ ಡ್ರಮ್ ಸ್ಟಿಕ್ ಲೀವ್ಸ್ ಪೌಡರ್ ಕೂಡ ಅಂತಲೂ ಹೇಳ್ತೀವಿ. ಸೊ ಈ ಪುಡಿನ ನೀವು ಮನೆಯಲ್ಲೇ ತಯಾರಿಸ್ಕೊಬಹುದು. ನುಗ್ಗೆ ಸೊಪ್ಪನ್ನ ತಂದು ಚೆನ್ನಾಗಿ ವಾಶ್ ಮಾಡಿ ನೀವು ಡ್ರೈ ಮಾಡಿ ಪೌಡರ್ ಮಾಡಿ ಕೂಡ ವಾಶ್ ಮಾಡ್ಕೊಬಹುದು. ಇವಾಗ ಎಲ್ಲ ಕಡೆ ಆರ್ಗ್ಯಾನಿಕ್ ಪೌಡರ್ಸ್ ಅಂತಲೇ ಸಿಗ್ತಾ ಇದೆ, ಅಲ್ಲಿ ಕೂಡ ನೀವು ಬೈ ಮಾಡ್ಕೊಬಹುದು.
ಚಾಯ್ಸ್ ನಿಮಗೆ ಇರುತ್ತೆ. ಎಲ್ಲಿ ಕೇಳೋದು ಮೇಡಮ್, ಅಂಗಡಿಗಳಲ್ಲಿ ಸಿಗುತ್ತಾ ಸಿಗ್ತಾ ಇಲ್ಲ ಅಂತ ಅಂದರೆ ನೀವು ಅಮೆಝಾನ್, ಫ್ಲಿಪ್ಕಾರ್ಟ್ ಈ ರೀತಿ ವೆಬ್ಸೈಟ್ಗಳಲ್ಲಿ ಕೂಡ ನಿಮಗೆ ಸಿಗತ್ತೆ. ಸರ್ಚ್ ಮಾಡಿ ನೀವು ತೊಗೊಬಹುದು. weight loss ಆಗಬೇಕು, ಜಾಯಿಂಟ್ ಪೇನ್ಸ್ ಕಡಿಮೆ ಆಗಬೇಕು, ಸ್ಕಿನ್ ಕ್ಲಿಯರ್ ಆಗಬೇಕು, ಎಲ್ಲ ವೈಟಮಿನ್ಸ್ ಮಿನರಲ್ಸು ನಮಗೆ ಸಿಗಬೇಕು ಅಂದರೆ ನೀವು ಖಾಲಿ ಹೊಟ್ಟೆಯಲ್ಲಿ ಎಂಪ್ಟಿ ಸ್ಟಮಕಲ್ಲಿ ಕುಡಿಬೇಕಾಗತ್ತೆ. ಸೊ ಇದು ಸ್ವಲ್ಪ ಒಂದು ಗ್ಲಾಸಲ್ಲಿ ಹಾಟ್ ವಾಟರ್ ತೊಗೊಳ್ಳಿ. ಹಾಟ್ ವಾಟರ್ ಅಂದರೆ ನಸ ಬೆಚ್ಚಗಿನ ನೀರು ಅಂತ ಹೇಳ್ತೀವಲ್ಲ, ವಾಮ್ ವಾಟರ್ ಈ ರೀತಿ ತೊಗೊಂಡು ಇದಕ್ಕೆ ಒಂದು ಟೀ ಸ್ಪೂನ್ ಪೌಡರ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಖಾಲಿ ಹೊಟ್ಟೆಲೇ ಕುಡಿಬೇಕಾಗತ್ತೆ. ಹೊಟ್ಟೆಲಿ ಸ್ಟೋರೇಜ್ ಆಗಿರೋ ಕಲ್ಮಶ ಎಲ್ಲನೂ ಹೊರಗಡೆ ಬರುತ್ತೆ ಹೀಗೆ ಮಾಡೋದ್ರಿಂದ. ಹೀಗೆ ಕುಡಿಯೋಕ್ಕಾಗ್ತಾ ಇಲ್ಲ ಅಂತ ಅಂದರೆ, ಅದು ಖಾಲಿ ಹೊಟ್ಟೆಲಿ ಕುಡಿದ್ರೆ ಆಗ್ತಾನೇ ಇಲ್ಲ, ಕುಡಿಯೋಕ್ಕಾಗಲ್ಲ ಅನ್ನೋ ಅಂಥವ್ರು ಸೊ ಇದನ್ನು ಬಟರ್ ಮಿಲ್ಕಲ್ಲಿ ಯೂಸ್ ಮಾಡಬೇಕಾಗತ್ತೆ. ಒಂದು ಗ್ಲಾಸಲ್ಲಿ ಒನ್ ಕಪ್ ಬಟರ್ ಮಿಲ್ಕ್ ತೊಗೊಂಡು ಬಟರ್ ಮಿಲ್ಕಿಗೆ ಒನ್ ಟೀ ಸ್ಪೂನಷ್ಟು ಪೌಡರ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಊಟ ಆಗಿ ಅರ್ಧ ಗಂಟೆ ಆದಮೇಲೆ ಕುಡಿಬೇಕಾಗತ್ತೆ. ಹೀಗೆ ಕುಡಿದ್ರೆ ಸಾಕು, ಜನ್ಮದಲ್ಲಿ ನಿಮ್ಮ ಹತ್ರಕ್ಕೆ diabetes ಸೇ ಬರೋದಿಲ್ಲ. ಹಾಗೆ ಇವಾಗ ತುಂಬ diabetes ಇದೆ, ಡಯಾಬಿಟೀಸ್ಗೋಸ್ಕರ ಸಪ್ಲಿಮೆಂಟ್ಸ್ ತೊಗೊತಾ ಇದ್ದೀವಿ, ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇದ್ದೀವಿ ಅನ್ನೋಂಥವ್ರು ಕೂಡ ನೀವು ಇದನ್ನು ಪ್ರತಿದಿನ ಬಳಸೋದ್ರಿಂದ ನಿಮ್ಮ diabetes ಲೆವೆಲ್ ಕಂಟ್ರೋಲ್ಗೆ ಬರುತ್ತೆ. ಇದಷ್ಟೇ ಅಲ್ಲದೆ fat ಎಲ್ಲನೂ ರೆಡ್ಯೂಸ್ ಆಗೋಗುತ್ತೆ. ನಾನು ಫಸ್ಟೇ ಹೇಳಿರೋ ಥರ ಬೆನಿಫಿಟ್ಸ್ ಪ್ರತಿಯೊಂದು ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ ಇದನ್ನು ಬಳಸೋದ್ರಿಂದ. ದಿನದಲ್ಲಿ ಒಂದು ಟೀ ಸ್ಪೂನ್ ತೊಗೊಂಡ್ರೆ ಸಾಕು, sugar ಕಂಟ್ರೋಲ್ ಮಾಡಿಕೊಂಡು fat ಲಾಸ್ ಮಾಡಿಕೊಂಡು ನಮ್ಮ ದೇಹಕ್ಕೆ ಬೇಕಾಗಿರೋ ನ್ಯೂಟ್ರಿಷನ್ಸ್ ಎಲ್ಲನೂ ಫಿಲ್ಫುಲ್ ಆಗೋಗುತ್ತೆ. ಅಷ್ಟು ಪವರ್ಫುಲ್ ಪೌಡರ್ ಅಂತಲೇ ಹೇಳಬಹುದು ಇದನ್ನು. ಸೊ ಗೈಸ್, ಇದನ್ನು ಕುಡ್ಕೊಂಡು ಕೂಡ sugar ಪರ್ಮನೆಂಟಾಗಿ ಝೀರೋ ಮಾಡ್ಕೊಂಡ್ಬಿಡಬೇಕು, ಹಾಗೆ ಫ್ಯಾಟಿಂದ ಫಿಟ್ ಆಗಬೇಕು, ಜಾಯಿಂಟ್ ಪೇನ್ಸ್ ಕಡಿಮೆ ಮಾಡ್ಕೊಬೇಕು, ಸ್ಕಿನ್ ಕ್ಲಿಯರ್ ಆ್ಯಂಡ್ ಗ್ಲೋ ಮಾಡ್ಕೊಬೇಕು, ಮಿರಾಕಲ್ ರಿಸಲ್ಟ್ನ ನಾವು ಪಡ್ಕೊಬೇಕು ಅಂದರೆ ಇದನ್ನು ಫಾಲೋ ಮಾಡೋದ್ರಿಂದನೇ ಇರುತ್ತೆ. ಬೆಟರ್ ನೀವು ಇನ್ನೂ ತಿಂತ ತಿಂತ ರಿಸಲ್ಟ್ನ ಪಡ್ಕೊಬೇಕು ಅಂದರೆ ನಿಮ್ಮೆಲ್ರಿಗೂ ನಮ್ಮ ಡಯಟ್ ಪ್ಲಾನ್ಸ್ ಇದ್ದೇ ಇದೆ. ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಇನ್ಫಾರ್ಮೇಷನ್ನ ತಿಳ್ಕೊಬಹುದು. ಹಾಗೆ ಇವ್ರು ನನ್ನ ಕ್ಲೈಂಟ್ಸ್. ಸೊ ಹಸ್ಬೆಂಡ್ ವೈಫ್ ಇಬ್ಬರು ನಮ್ಮ ಡಯಟ್ ಪ್ಲಾನ್ನ ತಗೊಂಡು ಫ್ಯಾಟಿಂದ ಫಿಟ್ ಆಗಿದ್ದಾರೆ. ಅದಷ್ಟೇ ಅಲ್ಲದೆ ಇವರು ಇವಾಗ diabetes ಫುಲ್ಲು ನಾರ್ಮಲ್ ಮಾಡಿಕೊಂಡು ಹೆಲ್ತಿಯಾಗಿ ಫಿಟ್ ಆಗಿದ್ದಾರೆ. ಸೊ ಅವ್ರ ಬಾಯಿಂದನೇ ಕೇಳ್ಕೊಂಬರೋಣ ಬನ್ನಿ.
ಹಲೋ.
ಹಲೋ,
ಹಾಂ ಹಾಂ ಮೇಡಮ್.
ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಓಕೆ, <laughs> ಓಕೆ, ನೀವು ನಮ್ಮ ಡಯಟ್ ಪ್ಲಾನ್ ತಗೊಂಡಿದ್ದೀರಾ ಅಲ್ವಾ?
ಬಹಳ ಖುಷಿಯಾಗಿದೆ. ಹೌದು ಮೇಡಮ್.
ಓಕೆ ಮಂಜುನಾಥ್, ಎಷ್ಟು ದಿನ ಸಾರಿ ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿದೆ ಇವತ್ತಿಗೆ ನಿಮ್ಮದು?
ಟ್ವೆಲ್ ಕೆ ಜಿ ಇದೆ ಆಗಿದೆ madam.
Twelve K G weight reduce ಆಗಿದ್ಯಾ?
ಓಕೆ.
ನ್ಯಾಚುರಲ್ ಆಗಿ ಕಡಿಮೆ ಆಗಿರೋದಾ ಟ್ವೆಲ್ ಕೆ ಜಿ?
ಹೌದು ಮೇಡಮ್, ನ್ಯಾಚುರಲ್ ಆಗಿ ಕಡಿಮೆ ಆಗಿದ್ದು. ನಿಮ್ಮ ಡಯಟ್ ಪ್ಲಾನಿಂದಾನೆ.
ಓಕೆ, ತಿನ್ಕೊಂಡು ತಿನ್ಕೊಂಡು. ಓಕೆ ಓಕೆ ಗುಡ್. ತಿನ್ಕೊಂಡು ತಿನ್ಕೊಂಡೆ ಅಲ್ವಾ weight loss ಮಾಡಿದ್ದು?
ಹೌದು, ತಾಸಿಗೊಮ್ಮೆ ಎರಡು ತಾಸಿಗೊಮ್ಮೆ ತಿಂತಾನೆ ಮಾಡಿದ್ದು.
ಹೌದಾ?
ನಮಗಿಷ್ಟ ಆದ ಐಟಮ್ನೇ ತಿಂದು.
ಹೌದಾ?
ಹ್ಞೂ
ಹಾ, ವೆರಿ ಗುಡ್ ಮಂಜುನಾಥ್. ಮತ್ತೆ ನಿಮ್ಗೆ ಏನೆಲ್ಲ ಹೆಲ್ತ್ ಇಶ್ಯೂಸ್ ಇತ್ತು, ಮತ್ತೆ ಇವಾಗ ಏನೆಲ್ಲ ಸರಿ ಹೋಗಿದೆ ನನ್ಗೆ ತಿಳಿಸ್ತೀರಾ?
ಮೇಡಮ್, ನಂದು sugar ಇತ್ತು,
ಓಕೆ, ಎಷ್ಟು ವರ್ಷದಿಂದ ಇತ್ತು sugar?
ಅದು Seven years madam.
Seven years ಇಂದನಾ?
Okay.
Okay, ಇವಾಗ
ಇವಾಗ ನಾರ್ಮಲಿ ಬಂದಿದೆ ಮೇಡಮ್.
sugar ನಾರ್ಮಲಿಗೆ ಬಂದಿದ್ಯಾ? ನನ್ಗೆ ರಿಪೋರ್ಟ್ ಬಂದಿತ್ತು, ಫುಲ್ ನಾರ್ಮಲ್ ಆಗೋಗಿದೆ ನಿಮ್ದು. ಕ್ರಿಯಾಟಿನ್ ಲೆವೆಲ್ ಇರ್ಬೋದು, sugar ಇರ್ಬೋದು, ಪ್ರತಿಯೊಂದು ನಾರ್ಮಲ್ ಆಗಿದೆ.
ಓಕೆ.
ನನ್ಗೆ ರಿಪೋರ್ಟ್ ನೋಡಿ.
ಫಸ್ಟ್ ನಂದು ಫಸ್ಟ್ ಚೆಕ್ ಫಸ್ಟ್ ಚೆಕಿಂಗ್ ಹೋದಾಗ H B H B S one C ten point ಇತ್ತು ಮೇಡಮ್.
ಹ್ಮ್ ಹ್ಮ್ ಓಕೆ
ಇವಾಗ ಫೈವ್ ಪಾಯಿಂಟ್ ಟೂ ಬಂದಿದೆ.
ಓಕೆ, <laughs> ಹೇಗೆ?
ಅವಾಗ ಅವಾಗ ಫಾಸ್ಟಿಂಗ್ ಒನ್ ನೈಂಟಿ ಟೂ ಇತ್ತು,
ಓಕೆ
ಇವಾಗ ನೈಂಟಿ ತ್ರೀ ಬಂದಿದೆ.
okay, very good. <laughs> Miracle changes ಅಂತ ಅನ್ನಿಸ್ತಾ ಅಲ್ವಾ ನಿಮ್ಗೆ?
ಹಾಂ ಮೇಡಮ್, ಓಕೆ ಮೇಡಮ್. ಹೌದು,
ಓಕೆ, ಇವಾಗ ಟ್ಯಾಬ್ಲೆಟ್ ಏನಾದ್ರು ಕಡಿಮೆ ಮಾಡಿದ್ದೀರಾ, ಸ್ಟಾಪ್ ಮಾಡಿದ್ದೀರಾ?
ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ madam, fifty to sixty percent.
Fifty
Next ಅವರು ನೆಕ್ಸ್ಟ್ ವಿಸಿಟಿಗೆ ನೀವು ಇನ್ನೂ four five K G weight loss ಮಾಡಿ ಹೀಗೆ ಮೇಂಟೈನ್ ಮಾಡಿ ಇಷ್ಟು ಟ್ಯಾಬ್ಲೆಟು ನಿಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಡಾಕ್ಟ್ರು.
ಹಾಂ, ಫುಲ್ ಟ್ಯಾಬ್ಲೆಟ್ ನಿಲ್ ಮಾಡ್ತೀನಿ ಅಂತ ಹೇಳಿದ್ದಾರಾ?
ಹಾಂ, ಅವ್ರಿಗೆ ಹೇಳಿದ್ದೆ ನಾನು, ಏನು ಮಾಡಿದ್ರಿ ನಾವು ಅವ್ರು ಅಲ್ಲಿ ಸ್ಟಾರ್ಟಿಂಗ್ ಹೋದಾಗ ಅವರು ಕನ್ಸಲ್ಟ್ ಮಾಡಿದ್ರಲ್ಲ ವೇಟ್, ಅದನ್ನ ಏನ್ ಏನ್ ಮಾಡಿದಿರಿ ಸರ್ ನೀವು ಇಷ್ಟು ಲಾಸ್ ಆಗ್ಲಿಕ್ಕೆ ಅಂತ ಕೇಳಿದ್ರು.
ಹಾಂ, ಓಕೆ,
ನಾವು ಇಷ್ಟೆಲ್ಲ ಡಯಟ್ ಮಾಡಿದ್ರು ಆಗ್ತಾ ಇಲ್ಲ, ನಿಮ್ದು first starting ninety two point eight ಇತ್ತು ನಂದು ವೇಟ್,
ಹಾಂ, ಓಕೆ
ಇವತ್ತು ಏಯ್ಟಿ ಏಯ್ಟಿ ಪಾಯಿಂಟ್ ಏಯ್ಟ್ ಇದೆ.
okay okay, very good. <laughs> Doctor ಕೂಡ ಶಾಕ್ ಆದ್ರ?
ಡಾಕ್ಟರ್ನು ಡಾಕ್ಟರ್ನು ಏನ್ ಮಾಡಿದ್ರು ಅಂತಂದ್ರೆ ಅವ್ರಿಗೆ ನಾವು ಡಯಟ್ ಮಾಡಿದ್ದೇನೆ ಮೇಡಮ್ ಹಿಂಗಂತ ಎಲ್ಲ ನಿಮ್ ಬಗ್ಗೆ ಏನು ಹೇಳಿದ್ದೀನಿ ಮೇಡಮ್.
ಓಕೆ ಓಕೆ, ಏನು?
ಅವರಾದ್ರೂ ಓಕೆ, ಇದರಿಂದ ಸೈಡ್ ಎಫೆಕ್ಟ್ ಏನಿದೆ ಅಂತ ಕೇಳಿದ ಡಾಕ್ಟರ್ನೇ.
ಓಕೆ,
ಇದರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ, ಇದು ಮಾಡೋದ್ರಿಂದ ಕರೆಕ್ಟು, ಆದ್ರೆ ಇದನ್ನೇ ಕಂಟಿನ್ಯೂ ಮಾಡ್ತಾ ಹೋಗಿ ಅಂತಂತ ಹೇಳಿದ್ರು.
ಹಾಂ, okay okay, very good. <laughs> Okay, ನಿಮ್ಗೆ ಖುಷಿ ಆಗಿದ್ಯಾ ನಮ್ diet plan ಇಂದ?
full happy full happy ಆಗಿದೆ.
ಫುಲ್ ಹ್ಯಾಪಿ ಆಗಿದ್ದೀರಾ?
ಓಕೆ,
ಓಕೆ, ಇವಾಗ ಬಟ್ಟೆಗಳೆಲ್ಲ ಲೂಸ್ ಆಗ್ತಾ ಇದೆಯಾ?
ಲೂಸ್ ಆಗ್ತಾ ಇದೆಯಲ್ಲ ಮೇಡಮ್, ಮೊದ್ಲಿನವೆಲ್ಲ ಮತ್ತೆ ಮತ್ತೆ ದುಡ್ಡು ಖರ್ಚು ಮಾಡ್ಬೇಕು, ಇದಕ್ಕೂ ಖರ್ಚು ಮಾಡ್ಬೇಕು, ಒಳ್ಳೆ ಬಟ್ಟೆ ತೊಗೊಳಕ್ಕೂ ಖರ್ಚು ಮಾಡ್ಬೇಕಾಗಿದೆ.
ಓಕೆ, ಅಂದ್ರೆ ಇವಾಗ ಲೂಸ್ ಆಗಿರೋ ಬಟ್ಟೆಗಳು ಬರ್ತಾ ಇಲ್ವಾ?
ಭಾಳ ಲೂಸ್ ಆಗ್ತಾ ಇದಾವೆ ಮೇಡಮ್.
ಬಾಳ ಲೂಸ್.
ಆ ಪ್ಯಾಂಟಿಗೂ ನಮ್ಮ ಇದಕ್ಕೂ ಹೊಂದ್ತಾನೆ ಇಲ್ಲ. ಬೆಲ್ಟ್ ಹಾಕಿದ್ರೆ ಪ್ಯಾಂಟೇ ಹೆಚ್ಚು ಕಡಿಮೆ ಆಗ್ತೈತಿ.
ಓಕೆ, ಎಷ್ಟು ಇಂಚಸ್ ಲಾಸ್ ಆಗಿದೆ?
ನೋಡಿದವ್ರು ಎಲ್ಲಾರು ಚೇಂಜ್ ಏನ್ ಚೇಂಜ್ ಮಾಡಿ ಏನ್ ಚೇಂಜ್ ಮಾಡಿ ಅಂತ ಕೇಳ್ತಾರೆ.
ಹೌದಾ?
ಹ್ಮ್
Very good, very good. ಎಷ್ಟು ಇಂಚಸ್ ಲಾಸ್ ಆಗಿದೆ ಮಂಜುನಾಥ್?
ನಾನು ಸ್ಟಾರ್ಟಿಂಗ್ ತಗೊಂತ ಇರೋದು ಫೋರ್ಟಿ ಮೇಡಮ್, ಈಗ ತರ್ಟಿ ಫೋರ್ ಬಂದಿದೆ.
ಓಕೆ, ತರ್ಟಿ ಫೋರಿಗೆ ಬಂದಿದ್ಯಾ? Very good, very good, very good.
ಹಾ madam.
ಅನ್ಕೊಂಡಿದ್ರ ನೀವು ನಮ್ ಡಯಟ್ ಪ್ಲಾನ್ ಇಂದ ಇಷ್ಟೆಲ್ಲ ಚೇಂಜಸ್ ಆಗತ್ತೆ ಅಂತ?
ನಾನು ಅನ್ಕೊಂಡಿದ್ದಿಲ್ಲ ಮೇಡಮ್, ಇದು ಮಾಡಕ್ ಆಗ್ತೈತೋ ಇಲ್ಲ ಅಂತಾನು ಅನ್ಕೊಂಡಿದ್ದಿಲ್ಲ.
ಓಕೆ
ನಮ್ ಡಾಕ್ಟರ್ ಬೈದಿದ್ರು, ನೆಕ್ಸ್ಟ್ ಇದನ್ನ ನೀವು ಹೋಗೋದೇ insulin ಲೆವೆಲ್ಗೆ ಅಂತಂತಂದು ಹೇಳಿದ್ರು.
ಓಕೆ
ಅವಾಗ ಮತ್ತೆ ನಾ ಹಿಂಗ್ ಇದು ಮಾಡ್ಬಾರ್ದು, ನಮ್ದು ಮನೆಯಲ್ಲಿ ಒಬ್ರು ಎಮ್ ಡಿ ಡಾಕ್ಟರ್ ಇದ್ದಾರೆ, ಅವರು ಹೇಳಿದ್ರು ಹಿಂಗೆ ನೀವು ಹಿಂಗೆ ಮುಂದೆ ಹಿಂಗೆ ಹೋದ್ರೆ ನೆಕ್ಸ್ಟ್ ನೀವು ಹಾಸ್ಪಿಟಲ್ನಾಗ ಇರ್ತೀರೋ ಏನೋ ಮನ್ಯಾಗ ಇರ್ಬೇಕಂತ ಅಂತಂದ್ ಮಾಡಿರೋ ಅಂತ ಕೇಳಿದ್ರು.
ಓಕೆ okay.
ಅವರು ಒಳ್ಳೆ ಮೊನ್ನೆ ರಿಪೋರ್ಟ್ ಹಾಕಿದಾಗ ವೆರಿ ಗುಡ್ ಅಂತಂದು ಮಾಡಿದ್ದಾರೆ.
<laughs> ನನ್ಗೂ ಕೂಡ ತುಂಬಾನೇ ಖುಷಿ ಆಯ್ತು ರಿಪೋರ್ಟ್ ನೋಡಿ. ನಾನ್ ರಿಪೋರ್ಟ್ ನೋಡ್ದೆ, ನೋಡ್ಬಿಟ್ಟು ನಿಮ್ ವೈಫ್ ಜೊತೆ ಮಾತಾಡ್ದೆ.
ಹಲೋ,
ಆ ಮಂಜುನಾಥ್, ನಮ್ ವೀವರ್ಸ್ಗೆ ಏನಾದ್ರು ಹೇಳ್ಬೇಕು ಅಂದ್ರೆ ನಮ್ ಡಯಟ್ ಪ್ಲಾನ್ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈ ಪ್ಲಾನ್ ಯಾರಿಗೂ ಸೈಡ್ ಎಫೆಕ್ಟ್ ಇಲ್ಲ, ನೀವು ಮುಂದೆ ತಿನ್ಬೋದು, ಚೆನ್ನಾಗಿ ತಿನ್ಬೋದು ಮೇಡಮ್. ಇದರಿಂದ ಒಳ್ಳೇದಾಗ್ತೈತಿ, ನಿಮ್ ಹೆಲ್ತ್ ಚೆನ್ನಾಗಿ ಆಗ್ತೈತಿ. ಇದರಿಂದ ನಾ ಕಷ್ಟಪಟ್ಟಿದ್ದು ಯಾರು ಕಷ್ಟಪಡಬಾರ್ದು.
ಓಕೆ, ಅಂದ್ರೆ ಇದ್ರಿಂದ ಎಲ್ಲಾನು ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಎಲ್ಲ ಎಲ್ಲ ಸು ಎಲ್ಲ ಎಲ್ಲ ಚೆನ್ನಾಗಿ ಆಕೈತಿ, ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ ಮೇಡಮ್.
Okay okay
ಇದರಿಂದ ನಾ ಫಸ್ಟ್ ಹರ್ಬಲ್ ಲೈಫ್ ತಗೊಂಡಿನಿ, ಒಂದ್ ವರ್ಷ ಹರ್ಬಲ್ ಲೈಫ್ ತಗೊಂಡಿನಿ, ಏನು ಎಫೆಕ್ಟ್ ಆಗ್ಲಿಲ್ಲ.
okay
ಅದು ಅದ್ರಲಿಂದ ಮತ್ತು ಸೈಡ್ ಎಫೆಕ್ಟ್ ಅಂತ ಎಲ್ಲಾರು ಬೈದ್ರು, ಬಿಟ್ಬಿಟ್ಟಿವಿ ಅದನ್ನ. ಅದು ಆಗಿನ ಮತ್ತು ಹೆಚ್ಚಾಗ್ತಂತ ಹೋಗಿದ್ವಿ.
okay okay
weight weight loss ಆಗಿಲ್ಲ, ಇದು ವೇಟ್ weight loss ಆಗೈತಿ, ಹೊಳ್ಳಿ ರಿಟ ರೀ ಏರ್ಲಾರ್ದಂಗ ಆಗೈತಿ.
okay okay good. <laughs> Okay Manjunath, good. Thanks thank you for calling. Bye.
So ಕೇಳ್ಕೊಂಬಂದ್ರಿ ಅಲ್ವಾ ಗೈಸ್, ನಾವು ತಿನ್ನೋ ಆಹಾರದಿಂದ ತುಂಬಾ ಬದಲಾವಣೆ ಆಗತ್ತೆ. ಚಿಕ್ಕ ಚಿಕ್ಕ ಪುಟ್ಟ ಚೇಂಜಸ್ಸೇ ತುಂಬ ಚೇಂಜಸ್ನ ತೋರಿಸುತ್ತೆ ಬಾಡಿಲಿ. ಹಾಗೆ ನಮ್ಮ ಬಾಡಿಗೆ ಬೇಕಾಗಿರೋ ಫುಡ್ನೆಲ್ಲ ನಾವು ಟೈಮ್ ಟು ಟೈಮ್ ಕರೆಕ್ಟಾಗಿ ತಿಂತಾ ಇದ್ದೀವಿ ಅಂತ ಅಂದಾಗ ನಮ್ಮ ಬಾಡಿಲಿ ಯಾವುದೇ ರೀತಿ ಕೊರತೆಗಳಿರೋದಿಲ್ಲ. ಹಾಗೆ sugar, diabetes, P C O D, hormones imbalance ಇವು ಯಾವಕ್ಕೂ ಜಾಗನೇ ಇರೋದಿಲ್ಲ ನಮ್ಮ ಡಯಟ್ ಪ್ಲಾನ್ನ ಮಾಡೋದ್ರಿಂದ. ಹಾಗೆ fat ಕೂಡ ಬಾಡಿಲಿ ಇರೋದಿಲ್ಲ. fat ಎಲ್ಲ ಹೊರಟೋಗಿ ಫಿಟ್ಟಾಗಿ ಹೆಲ್ತಿಯಾಗಿ ಹಾಗೆ ಹೆಲ್ತಿ ರೇಡಿಯಂಟ್ ಸ್ಕಿನ್ ಕೂಡ ಪಡ್ಕೊಳ್ತೀರ. ಯಾಕಂದರೆ ನೀವು ತಿನ್ನೋ ಊಟದಲ್ಲಿ ಪ್ರತಿಯೊಂದು ಪೋಷಕಾಂಶಗಳು ಇನ್ಕ್ಲೂಡ್ ಆಗಿರುತ್ತೆ. ಮ್ಯಾಕ್ರೋಸ್ ಇರ್ಬೋದು, ಮೈಕ್ರೋಸ್ ಇರ್ಬೋದು, ಹಾಗೆ ಪ್ರೋಟೀನ್, ಫೈಬರ್ ಈ ಥರ ಎಲ್ಲನೂ ಇನ್ಕ್ಲೂಡ್ ಆಗಿರೋದ್ರಿಂದ ಹೆಲ್ತಿಯಾಗಿ ನೀವು ಯಾವುದೇ ನೋವುಗಳಿಲ್ಲದೆ, ಇವಾಗ ಎಷ್ಟೋ ನೋವುಗಳು ಅನುಭವಿಸ್ತಾ ಇರ್ತಾರೆ. ನನ್ನ ಕ್ಲೈಂಟ್ಸ್ ಕಾಲ್ ಮಾಡಿದಾಗ ಫೋನಲ್ಲಿ ತುಂಬ ಅಳ್ತಾರೆ, ಇಷ್ಟೊಂದು ಪ್ರಾಬ್ಲಮ್ಸ್ ಇದೆ, ಇಷ್ಟೊಂದು ಫೇಸ್ ಮಾಡ್ತಾಯಿದ್ದೀವಿ ಮೇಡಮ್, ಜೀವನನೇ ಸಾಕಾಗೋಗಿದೆ ಅನ್ನೋ ರೀತಿ ಅಳ್ತಾ ಇರ್ತಾರೆ. ಸೊ ಅಂಥವ್ರಿಗೆಲ್ರಿಗೂ ಅಷ್ಟೇ, ಕಷ್ಟನೇ ಪಡದೆ, ಯಾವ ಶ್ರಮ ಪಡದೆ, ಎಕ್ಸಸೈಸು ಕಷ್ಟಪಟ್ಟು ವರ್ಕೌಟ್ಸು, ಸ್ಟ್ರೆಂತ್ ವರ್ಕೌಟ್ಸು ಏನೂ ಇಲ್ಲದೇ ನಿಮ್ಮ ಮನೇಲಿ ಇದ್ದುಕೊಂಡು ನೀವು fat ನ ರೆಡ್ಯೂಸ್ ಮಾಡ್ಕೊಬೋದು. ಅದ್ರ ಜೊತೆ ನಿಮಗೆ ಕಾಡ್ತಾ ಇರೋ diabetes, P C O D, thyroid, ಹಾಗೆ ಫೈಬ್ರಿಡ್ಸ್ ಇರ್ಬೋದು, ವ್ಯಾರಿಕೋಸ್ ವೈನ್ಸ್ ಇರಬಹುದು, ಹಾಗೆ ಹೆಡ್ಏಕ್ ಇರ್ಬೋದು, ಮೈಗ್ರೇನ್ ಇರ್ಬೋದು, ಈ ರೀತಿ ಹಲವಾರು ಸಮಸ್ಯೆಗಳನ್ನ ನೀವು ಪರ್ಮನೆಂಟಾಗಿ ನಿಮ್ಮ ಮನೆಯಿಂದ ಕ್ಲಿಯರ್ ಮಾಡ್ಕೊಬಹುದು ನಮ್ಮ ಡಯಟ್ ಪ್ಲಾನ್ಗಳ ಮೂಲಕ. ಸೊ ಏನು ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಇನ್ಫಾರ್ಮೇಷನ್ನು ಕಲೆಕ್ಟ್ ಮಾಡಿಕೊಂಡು ನೀವು ಮನೆಯಿಂದನೇ ಸ್ಟಾರ್ಟ್ ಮಾಡಿ ಡಯಟನ್ನ, ಹೆಲ್ತಿ ಜೀವನನ, ಹೆಲ್ತಿ ಲೈಫ್ ಸ್ಟೈಲ್ನ ಪಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಹೆಲ್ತಿ ಲೈಫ್ ಸ್ಟೈಲ್ನ ಪಡ್ಕೊಳ್ಳೋದು ಸಾಧ್ಯ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ರೆ ತಪ್ಪದೇ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವು ಶೇರ್ ಮಾಡೋದ್ರಿಂದ ಅವ್ರ ಹೆಲ್ತ್ ಪ್ರಾಬ್ಲಮ್ ಸರಿ ಹೋಗಿ ಫ್ಯಾಟಿಂದ ಫಿಟ್ ಆದರೆ ಅವರು ಜನ್ಮದಲ್ಲೇ ನಿಮ್ಮನ್ನು ಮರೆಯೋದಿಲ್ಲ. ಹಾಗೆ ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡಿರೋ ಪೌಡರ್ನ ನೀವು ಓನ್ಲಿ ಊಟ ಆದಮೇಲೆ ಕುಡಿಬೇಕಾಗತ್ತೆ, ಅದು ನೈಟ್ ಟೈಮಲ್ಲೆಲ್ಲ, ಆಫ್ಟರ್ನೂನ್. ಓಕೆ, ಸೊ ಒಂದು ದಿನದಲ್ಲಿ ಟೂ ಟೈಮ್ಸ್ ಕುಡಿಬಹುದು ನೀವು. ಟ್ವೆಲ್ ಓ ಕ್ಲಾಕಲ್ಲಿ ಒನ್ಸ್ ಕುಡಿಬೇಕಾಗತ್ತೆ, ಹಾಗೆ ತ್ರೀ ಓ ಕ್ಲಾಕ್ ಹಾಗೆ ಒನ್ ಟೈಮ್ ಕುಡಿಬೇಕಾಗತ್ತೆ. ಓಕೆ, ಈ ಟೈಮ್ಸಲ್ಲಿ ನೀವು ಮೇಂಟೈನ್ ಮಾಡಿಕೊಂಡು ಕುಡಿಬಹುದು. One time is enough. To sugar ತುಂಬ ಇದೆ, ಟೂ ಟೈಮ್ಸ್ ನಾವು ಕುಡಿತೀವಿ ಅಂದರೂ ಕೂಡ ನೀವು ಕುಡಿಬಹುದು. Thank you for watching guys. Love you all. Bye.